ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ ಅಂತಿದೆ. ನೋಡಿ, ಮೊದಲಿಗೆ ಇಳೆ ಅಂತಿದೆ. ಇಳೆಗೆ ಸಮಾನಾರ್ಥಕ ಪದ ಭೂಮಿ. ಹಾಗಾದ್ರೆ ಓಲೆಗೆ ಕಾಗದ ಅಂತ ಕರಿತೀವಿ, ಕಾಗದ ಅಥವಾ ತಾಳೆಗರಿ. ನೆಕ್ಸ್ಟ್ ಹಾಗೆ ಸತ್ಯ ಅಂತಿದೆ, ಇದು ವಿರುದ್ಧ ಪದ ಆಯ್ತು, ಅಸತ್ಯ ಆಗಿದೆ. ಹಾಗಾದ್ರೆ ಅಹಿಂಸೆಗೆ ಹಿಂಸೆ. ನೆಕ್ಸ್ಟ್ ಹಾಗೆ ಸ್ವರ ಅಂತಿದೆ, ಇಲ್ಲಿ ಸರ ಆಗಿದೆ, ಇದು ತತ್ಸಮ ತದ್ಭವ. ನೋಡಿ, ಸ್ವರಗೆ ಸರ ಆಗಿದೆ. ಇಲ್ಲಿ ಹಕ್ಕಿಗೆ ಪಕ್ಷಿ. ಹಾಗೆ ಇಲ್ಲಿ ಮರ ಮರಗಳು ಆಗಿದೆ, ಅಂದ್ರೆ ಏಕವಚನ ಬಹುವಚನ ಆಯ್ತು. ಮರ ಮರಗಳು, ಸ್ವರಗಳು ಅಂತಿದೆ, ಇಲ್ಲಿ ನಾವು ಸ್ವರ ಅಂತ ಮಾಡ್ಬೇಕು.